ನಾನು ಈ ಒಂದು vijayakaala ಪತ್ರಿಕೆ ಏನು ಇವತ್ತು ಆರಂಭ ಆಗ್ತಾಯಿದೆ, ಎಂತಹ ಕಾಲಘಟ್ಟ ಅವ್ರ ಭಾಷಣದಲ್ಲಿ ಹೇಳಿದ್ರು. ಇಪ್ಪತ್ತೈದು ವರ್ಷದ ಮಾಧ್ಯಮದ ಇತಿಹಾಸದಲ್ಲಿ ಎಲ್ಲ ಕೂಡ ಬದಲಾವಣೆಯಾಗಿದೆ. ಇವತ್ತಿನ ವೆಬ್ಸೈಟು ಆ ಸ್ಪೀಡ್ಗೆ ಮತ್ತೆ ಮೂಲ ಮಾಧ್ಯಮಕ್ಕೆ ಇವರು ಬರ್ತಾಯಿದ್ದಾರೆ. ಅವರು ವೆಬ್ಸೈಟು ಬುದ್ಧಿವಂತರಾಗಿ ಜೊತೆಗೊಂದು ವೆಬ್ಸೈಟು ಇಟ್ಕೊಂಡು ಜೊತೆಗೆ ಈ ಪತ್ರಿಕೆನೂ ತರ್ತಾಯಿದ್ದಾರೆ. ಹೇಳಿ ಕೇಳಿ ದೀಪಕ್ಕು ಒಂಥರ ಹೋರಾಟಗಾರರೇ ಮಾಧ್ಯಮ ವಿಚಾರದಲ್ಲಿ. ಅವರು ಭಾಳ ಕನ್ಫೆಸ್ ಮಾಡಿಕೊಂಡ್ರು, ನನಗೆ ಭಾಷಣ ಬಿಟ್ಟು, ಪತ್ರಿಕೆ ಬಿಟ್ಟು, ಮಾಧ್ಯಮ ಬಿಟ್ಟು ಬೇರೆ ನನಗೆ ಪ್ರಪಂಚ ಗೊತ್ತಿಲ್ಲ ಅಂತ. ನನ್ನ ಅವರ ಒಂದು ಇಪ್ಪತ್ತು ವರ್ಷಗಳ ಸಣ್ಣ ಸ್ನೇಹ ಸಂಬಂಧದಲ್ಲಿ ಅವ್ರೇನು ಹೇಳಿದ್ದಾರೆ ನೂರಕ್ಕೆ ನೂರು ಸತ್ಯ ಅನ್ನೋದು ಮಾತ್ರ ನಾನು ಅದನ್ನ ಪ್ರತಿಪಾದಿಸ್ತೇನೆ. ಅವ್ರಿಗೆ ಇನ್ನೊಂದು ವಿಚಾರಕ್ಕೆ ಹೋಗೋದಿಲ್ಲ. ಆ ಕುದುರೆಗೆ ಎರಡು ಇದನ್ನು ಕಟ್ಟಿರ್ತಲ್ಲ, ಆ ರೀತಿ ಮಾಧ್ಯಮ ಬಿಟ್ಟು ಹೊರಗಿನ ಪ್ರಪಂಚ ಭಾಳ ಅಂದರೆ ಭಾಳ ಕಮ್ಮಿ. ಯಾರೂ ಅವ್ರನ್ನ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಅವನ ಆತ್ಮಸಾಕ್ಷಿಗೆ ಏನು ಅನಿಸುತ್ತೆ ಅಷ್ಟನ್ನೇ ದೀಪಕ್ ಅವರು ಮಾಡ್ಕೊಬಂದಿದ್ದಾರೆ. ಅಂಥ ಒಂದು ವೇದಿಕೆಯಲ್ಲಿ ಎಲ್ಲರನ್ನೂ ಕರೆಸ್ಕೊಂಡು ಮಾಡಿದ್ದಾರೆ. ಆದರೆ ನನಗೂ ಕೂಡ ಪ್ರೋಟೋಕಾಲ್ ಆಗದೆ ಇಲ್ಲಪ್ಪ ಹಂಗೆ ಆಗೋದಿಲ್ಲ, ನಾನು ಖಂಡಿತವಾಗ್ಲೂ ಬರೋದಿಲ್ಲ ಅಂತಂದೆ. ಕೊನೆಗೆ ಅವನ ಒತ್ತಾಸೆ ಮೇಲೆಗೆ ಕೊನೆಗೆ ನಾನು ಹಾಕ್ಲೇಬೇಕಾ ಶುಭಾಶಯಗಳು ಕೋರೋದಕ್ಕೆ ಅಂತೆಲ್ಲ ಹಾಕೋಪ್ಪ ಅಂತಂದಾಗ ಬಂದೆ. ಆ ಶುಭಾಶಯಗಳು ಕೋರೋದಕ್ಕೆ ಹಾಕು ಅಂತ ಯಾವಾಗ ನನ್ನ ಮನಸ್ಸು ಅವ್ನಿಗೆ ಹೇಳ್ತು ಅಂತಂದರೆ ಭಾಳ ದೊಡ್ಡ ಡ್ಯಾಮೇಜಿಂಗ್ ಥರ ಆಗ್ತಾಯಿತ್ತು. ಈ ಪತ್ರಿಕೆನೇ ನಂದು, ಇದಕ್ಕೆ ಬಂಡವಾಳ ಹಾಕ್ತಿರೋನೇ ಮಂಜುನಾಥ, ಇವನು ಇದಕ್ಕೆ ಎಲ್ಲ ಸಂಪೂರ್ಣ ಅವರೇ ಸಹಕಾರ ಅಂತ ಅಂದ್ಬಿಟ್ಟು. ನಾನು ಅವಾಗ ತಡಿಯಪ್ಪ ನಿನಗೆ ಇದನ್ನು ಸರಿ ಮಾಡಬೇಕು ಅಂತಂದರೆ ನಾನು ಆ ವೇದಿಕೆಗೆ ಬರಲೇಬೇಕಪ್ಪ, ಆ ವೇದಿಕೆಯಲ್ಲಿ ನಿಂತ್ಕೊಂಡು ನಾಲ್ಕು ಮಾತು ನಾನು ಆಡಲೇಬೇಕು, ಇಲ್ಲ ಅಂದರೆ ತಪ್ಪಾಗ್ಬಿಡ್ತದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ವೇದಿಕೆಯಲ್ಲಿ ನಾನು ಇವತ್ತು ಇಲ್ಲಿ ಬಂದಿರೋಂಥದ್ದು. ಅವನು ವಿಭವಸು ಅವ್ರು ಎಷ್ಟು ಶ್ರಮಪಟ್ಟು ಯಾವ್ಯಾವ ರೀತಿ, ಯಾಕೆಂದರೆ ಇಪ್ಪತ್ತೈದು ವರ್ಷದಲ್ಲಿ ಮಾಧ್ಯಮ ಅವತ್ತೆಂಗಿತ್ತು ಇವತ್ತೆಂಗಿತ್ತು ಅನ್ನೋದಕ್ಕೆ ಸಾಕ್ಷಿ ಇಲ್ಲಿ ಮಹಾದೇವಪ್ಪ ಅವರೇ ಕೂತವ್ರೆ. ಮುಖ್ಯಮಂತ್ರಿಗಳೇ ತಗೋ ಮನೆ ಅಂದರೆ ಬೇಡ ಅಂತ ಕೂತವ್ರೆ. ಇವತ್ತಿನ ದಿನ ಹಂಗೆ ಇದೆಯಾ? ಅರಸ್ನವ್ರಿದ್ದಾಗ ತಥಾ ರಾಜ ತಥಾ ಪ್ರಜಾ, ಅರಸ್ನವ್ರಿದ್ದಾಗ ಹೆಂಗಿದ್ರು ಮಾಧ್ಯಮದವರು ಹಂಗೆ, ಈಗ ಮಂಜುನಾಥ ಹೆಂಗವನೇ ಹಂಗೆ ಈಗಲೂ ಮಾಧ್ಯಮದವರು. ಅಂದರೆ ಆ ಇಪ್ಪತ್ತೈದು ವರ್ಷದಲ್ಲಿ ಆ ಚೇಂಜ್ ಆಗಿರೋದಂತೂ ಸತ್ಯ. ಆದರೆ ಅದನ್ನು ಸರಿಯಾಗಿ ನಡೆಸ್ಕೊಂಡೇ ಹೋಗಬೇಕು. ನಾವು ಈಗೇನು ಮಾಡಬೇಕು, ನನಗೆ ಇವನೇನು ಮಾಡ್ತಾನಪ್ಪ ದೀಪಕ್ಕು, ಎಲ್ಲಿ ಸಿಗಾಕೋತಾನಪ್ಪ ಇವನು ಅಂತ ನನಗೂ ಭಯ ಇದೆ. ಆದರೆ ಅದಕ್ಕೆ ಉತ್ತರ ಮಾತ್ರ ಇವತ್ತು ಪ್ರಕಾಶ್ ರಾಜ್ ಅವರ ಭಾಷಣದಲ್ಲಿ ಸಿಕ್ತು. ನನಗೆ ಅಲ್ಲಿವರೆಗೂ ದುಗುಡ ಇತ್ತು. ಪ್ರಕಾಶ್ ರಾಜ್ ಅವರಂತೂ ಒಂದು ಭಾಳ ಒಳ್ಳೆಯ ಮಾತಂದ್ರಪ್ಪ, ನಾನಾಗಲಿ ಖಾದರ್ ಅವರಾಗಲಿ ಬಂದಿರೋದು ನೀನು ಕರೆದೆ ಅಂತ ಬಂದಿಲ್ಲ, ನೀನು ಫ್ರೆಂಡ್ಶಿಪ್ಪಿಗೆ ಬಂದಿಲ್ಲ, ಯಾರು ಒಬ್ಬ ಧ್ವನಿ ಎತ್ತವ್ ನಿನ್ನೂ ಉಳ್ಕೊಳ್ಳಿ, ಅದಕ್ಕೋಸ್ಕರ ನಿಂಗೆ ಬೆನ್ತಟ್ಟಕ್ಕೆ ಬಂದಿದ್ದೀವಿ ಅಂದ್ವಲ್ಲ, ಆಗ ನನಗೆ ಓ ಸತ್ಯ ಅಂಥ ಒಬ್ಬ ಹೋರಾಟಗಾರ ಛಲಗಾರ ಇವನು ನಿಜವಾಗ್ಲೂ. ಆ ಒಂದು ವಿಚಾರದಲ್ಲಿ ಖಂಡಿತವಾಗ್ಲೂ ಇದು ಆಗ್ತಿರೋದು ಒಳ್ಳೆಯದು. ಪತ್ರಿಕೆಗಳು ಬರಬೇಕು ಈಗ ಮಾಧ್ಯಮದ ಮುಖಾಂತರನೇ. ಅದಕ್ಕೆ ಅವರು ಭಾಳ ಒಳ್ಳೆ ಚೆನ್ನಾಗೇ ಮಾತಾಡಿದ್ರು. ಮಾಧ್ಯಮದವರು ನಿರಂತರ ವಿರೋಧ ಪಕ್ಷದವರಾಗೇ ಇರಬೇಕು, ಆವಾಗ ಸಕ್ಸಸ್ ಆಗುತ್ತೆ ಪ್ರಜಾಪ್ರಭುತ್ವ. ಮಾಧ್ಯಮಗಳು ಈಗ ಆಗ್ತಾಯಿದೆ ಅಂದರೆ ಟಿ ಈಗ ನಮಗೆ ಕತೆ ಹೆಂಗಾಗಿದೆ ಅಂತಂದರೆ, ಟಿ ವಿ ಮಾಧ್ಯಮದಲ್ಲಿ ಆರ್ ಎಸ್ ಎಸ್ ಕಚೇರಿಲಿ ಬರ್ಕೊಟ್ಟಿದ್ದು ಟಿ ವಿಲಿ ಓದ್ತಾ ಇರೋಂಥ ಸ್ಥಿತಿ ನಮ್ಮ ಕಣ್ಣಿಗೆ ಕಾಣ್ತಿದ್ದಾಗ ನಮಗೆ ಭಯ ಹುಟ್ಟೋಕ್ಕೆ ಶುರುವಾಗುತ್ತೆ. ಅವರು ಸಂಪಾದಕೀಯ, ಅವ್ರ ಪತ್ರಿಕೆ, ಅವರಿದು, ಅವರ ವಿವೇಚನೆ, ಅವರು ಸಾರ್ವಜನಿಕರ ಸಂಪರ್ಕ ಇಟ್ಕೊಂಡು ಸಾರ್ವಜನಿಕರ ವಿಚಾರಗಳನ್ನ, ಸುದ್ದಿಗೆ ಅಪಚಾರ ಆಗಬಾರ್ದು, ಸುದ್ದಿಗಳು ಬರಬೇಕು. ಸುದ್ದಿ ಡಸಂಟ್ ಕುಕ್, ಅದನ್ನು ಅಡುಗೆ ಮಾಡಬಾರ್ದು, ನಾವು ಬೇಯಿಸಿ ಸುದ್ದಿ ಮಾಡಬಾರ್ದು. ಈ ಥರ ವಿಚಾರಗಳಲ್ಲಿ ಇವನು ಕಟ್ಟುನಿಟ್ಟಾಗಿದ್ದಾರೆ. ಇವರು ಒಂದು ಈ ಮಾಧ್ಯಮನ ಶುರು ಮಾಡಿದ್ರೆ ಒಳ್ಳೆಯದು ಅಂತ. ಜೊತೆಗೆ ಅವನ ಬೆನ್ನಿಗೆ ನಾವು ಯಾವಾಗಲೂ ಇರ್ತೀವಿ. ಆದರೆ ಈ ಒಂದು ಮಾಧ್ಯಮ ನಿನಗೆ ಲಾಭ ತರಲಿ, ವಿಜಯ ಕಾಲ ಏನಿದೆ ಮುಂದಿನ ಕಾಲಘಟ್ಟ ನಿಮಗೆ ವಿಜಯವಾಗಲಿ ಅಂತ ನಾನು ಶುಭ ಹಾರೈಸಿ, ನಿಮ್ಮ ಲಾಭದ ಪಾಲು ನೀವು ಗಂಡ ಹೆಂಡ್ತಿ ತಗೊಳ್ಳಿ, ನಷ್ಟ ಆದಾಗ ನಾನು ನನ್ನ ತಮ್ಮ ಬಂದು ನಿಮ್ಮ ಬೆನ್ನಿಗೆ ನಿಲ್ತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳಿ, ಈ ದಿನ ನಮ್ಮನ್ನು ಕರೆಸಿ ನನ್ನ ಎರಡು ಮಾತನ್ನ ಅನಿಸಿಕೆಗಳನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಗಂಡ ಹೆಂಡತಿ ಇಬ್ಬರಿಗೂ ಕೂಡ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳು ತಿಳಿಸಿನಿ. ಶುಭವಾಗಲಿ.